Hi friends, welcome to my channel. ಮನೆಯಲ್ಲಿ ಗಿಣ್ಣ ಅಂದರೆ ನಮ್ಮ ಮನೆಯಲ್ಲಿ ಎಲ್ಲರಿಗೂ ತುಂಬಾ ಇಷ್ಟ. ಅದರಲ್ಲೂ ನನ್ನ ಮಗಳಿಗೆ ತುಂಬಾ ಇಷ್ಟ ಗಿಣ್ಣ ಅಂದರೆ. ಯಾವಾಗೂ ಅಮ್ಮ ಗಿಣ್ಣ ಮಾಡು ಗಿಣ್ಣ ಮಾಡು ಅಂತಿರ್ತಾಳೆ. ಸಿಟಿಯಲ್ಲಿ ಗಿಣ್ಣದ ಹಾಲು ಹೇಗೆ ಸಿಗುತ್ತೆ ಹೇಳಿ? ಆದರೂ ನಾನು ತಲೆ ಕೆಡಿಸ್ಕೊಳ್ಲಿಲ್ಲ. ನಾನು ಆನ್ಲೈನಲ್ಲಿ ಬುಕ್ ಮಾಡಿಬಿಟ್ಟು ಗಿಣ್ಣದ ಹಾಲಿನ ಪೌಡರನ್ನು ತೆಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ನಾನು ಗಿಣ್ಣದ ಹಾಲಿನ ಪೌಡ್ರನ್ನು ತೋರಿಸ್ತಾ ಇದ್ದೀನಿ. ಇದು ನಾನು ಆನ್ಲೈನಲ್ಲಿ ನಿಮಗೆ ಈಸಿಯಾಗಿ ಸಿಗುತ್ತೆ. ಹಳ್ಳಿಯಲ್ಲಾದರೆ ಒಬ್ರಿಗೊಬ್ಬರು ಶೇರ್ ಮಾಡ್ಕೊತಾರೆ ಗಿಣ್ಣದ ಹಾಲನ್ನು. ಒಬ್ಬರು ಮನೆಯಲ್ಲಿ ಹಸು ಕರು ಹಾಕಿದರೆ ಸಿಕ್ಕೇ ಈಸಿಯಾಗಿ ಸಿಗುತ್ತೆ. ಆದರೆ ಸಿಟಿಯಲ್ಲಿ ಸಿಗಲ್ವಲ್ಲ, ಹಾಗಾಗಿ ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಹೋಮೋಜೀನುಡ್ ರೆಡ್ ಪ್ಯಾಕೆಟ್ ಹಾಲನ್ನು ತೆಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪನೂ ನೀರನ್ನು ಮಿಕ್ಸ್ ಮಾಡಿಲ್ಲ. ಹಾಗೆ ನಾನಿಲ್ಲಿ ಅದಕ್ಕೆ ಎಷ್ಟು ರುಚಿ ಬೇಕೋ ಅಷ್ಟು ಬೆ ಬೆಲ್ಲ ಹಾಗೂ ಇಡೀ ಪ್ಯಾಕೆಟ್ ಪೌಡರನ್ನು ಹಾಕಿಬಿಟ್ಟು ಹಾಲಿನ ಜೊತೆ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೆಲ್ಲ ಹಾಗೂ ಪೌಡರ್ ನೀಟಾಗಿ ಮಿಕ್ಸ್ ಆಗಬೇಕು. ಹಾಗೆ ಸ್ವಲ್ಪ ಸೋಸ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ನಂತರ ಸ್ಟವ್ ಆನ್ ಮಾಡಿಕೊಂಡು ಇಲ್ಲೊಂದು ಕುಕ್ಕರ್ನ ಇಟ್ಕೊತಾ ಇದ್ದೀನಿ. ಕುಕ್ಕರಿಗೆ ಸ್ವಲ್ಪನೇ ನೀರು ಹಾಕ್ಕೊಬೇಕು. ನೀರು ಸ್ವಲ್ಪ ಬಿಸಿ ಆದ ತಕ್ಷಣ ನಾವು ಈ ನೀರಿನೊಳಗಡೆ ಒಂದು ಸಣ್ಣ ಸ್ಟ್ಯಾಂಡನ್ನು ಇಟ್ಕೊಳ್ಳೋಣ. ಈಸಿಯಾಗಿ ಬಿಗಿನರ್ಸ್ ಕೂಡ ಗಿಣ್ಣವನ್ನು ಮಾಡ್ಕೊಬೋದು. ಗಿಣ್ಣ ಮಾಡೋಕ್ಕೆ ಬರಲಿದ್ದರೂ ಸಹ ಈ ಮೆಥಡನ್ನು ಫಾಲೋ ಮಾಡಿಕೊಂಡು ಗಿಣ್ಣ ಮಾಡ್ಕೊಳ್ಳಿ. ತುಂಬ ರುಚಿಯಾಗಿರುವಂಥ ಗಿಣ್ಣ ನಿಮಗೆ ಸಿಗುತ್ತೆ. ಇಲ್ಲಿ ನಾನು ಗಿಣ್ಣದ ಪಾ ಮಿಕ್ಸ್ ಮಾಡಿರುವಂಥ ಹಾಲಿನ ಪಾತ್ರೆಯನ್ನು ಕುಕ್ಕರ್ನೊಳಗೆ ಇಟ್ಬಿಟ್ಟು ಲಿಡ್ಡನ್ನು ಹಾಕ್ತಾಯಿದ್ದೀನಿ. ಲಿಡ್ ಹಾಕಬೇಕು, ವೆಯ್ಟ್ ಹಾಕಬಾರ್ದು ಇದಕ್ಕೆ. ಒಂದು ಕಪ್ಪು ಏನಾದ್ರು ಮುಚ್ಚಿಬಿಟ್ಟು ಎಂಟರಿಂದ ಒಂಬತ್ತು ನಿಮಿಷ ನೀವು ಸ್ಟೀಮಲ್ಲಿ ಬೇಕ್ ಮಾಡಿದರೆ ಒಳ್ಳೆ ನೋಡಿ. ಈಗ ಕಡ್ಡಿ ಹಾಕಿ ಈ ಥರ ನೋಡಿದರೆ ಒಂದು ಸ್ಪೂನ್ ಹಾಕಿ ಹತ್ತಬಾರ್ದು, ಅದು ಹತ್ತಿಲ್ಲ ಅಂದರೆ ಗಿಣ್ಣ ರೆಡಿ ಇದೆ ಅಂತ. ನೋಡಿ, ಇಲ್ಲಿ ಎಷ್ಟು ರುಚಿಯಾದ ಕೊರಿಯೋ ಗಿಣ್ಣ ರೆಡಿಯಾಗಿದೆ. ನೀರು ಗಿಣ್ಣ ಅಲ್ಲ ಇದು, ಕೊರಿಯೋ ಗಿಣ್ಣ ತುಂಬ ಟೇಸ್ಟಾಗಿರುತ್ತೆ. ನಾನು ಇದಕ್ಕೆ ಸ್ವಲ್ಪ ಕುಟ್ಬಿಟ್ಟು ಏಲಕ್ಕಿ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಈ ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ರುಚಿ ನೋಡಿ ಫಾಲೋ ಮಾಡಿ.